ಹೆಲೋ ಫ್ರೆಂಡ್ಸ್, ನಾವು ಹಿಂದಿನ ತರಗತಿಯಲ್ಲಿ ಮೂರು ಬಗೆಯ ಪತ್ರಲೇಖನವನ್ನು ನೋಡಿದ್ದೀವಿ. ಯಾವ್ಯಾವಪ್ಪ ಅಂತಂದರೆ ವೈಯಕ್ತಿಕ ಪತ್ರ, ವ್ಯವಹಾರ ಪತ್ರ ಮತ್ತು ಕಛೇರಿ ಪತ್ರ. ಈ ರೀತಿಯಾಗಿ ಮೂರು ಬಗೆಯ ಪತ್ರಗಳನ್ನು ನಾವು ನೋಡಿದ್ದೀವಿ. ಇವತ್ತಿನ ತರಗತಿಯಲ್ಲಿ ಏನು ನೋಡಬೇಕಪ್ಪ ಅಂತಂತಂದರೆ ಮೂರು ಪತ್ರಗಳಲ್ಲಿರ್ತಕ್ಕಂಥ ವ್ಯತ್ಯಾಸವೇನು, ಯಾಕೆ ಬೇರೆ ಬೇರೆ ರೀತಿಯಲ್ಲಿ ಈ ಪತ್ರಗಳನ್ನು ಬರಿಬೇಕು ಅಂತ ನೋಡೋಣ. ಓಕೆನಾ? ಸೊ ಮೊದಲನೇದಾಗಿ ನೋಡಿ, ವೈಯಕ್ತಿಕ ಪತ್ರದಲ್ಲಿ ಡೇಟು ರೈಟ್ ಸೈಡಲ್ಲಿ ಹಾಕಿದ್ದೀವಿ. ನೆಕ್ಸ್ಟು ತೀರ್ಥರೂಪು ತಂದೆಯವರಿಗೆ ಅಂತ ಬರೆದಿದ್ದೀವಿ. ಯಾವುದೇ ರೀತಿ ಗೆ ಅಡ್ರೆಸ್ಸಲ್ಲಿ ಅಥವಾ ಇಂದ ಅಡ್ರೆಸ್ಸಲ್ಲಿ ಬರೆದಿಲ್ಲ. ಯಾರಿಗೆ ಬರಿತಾ ಇದ್ದೀವಿ ಮತ್ತು ಯಾರು ಬರಿತಾ ಇದ್ದೀವಿ ಯಾವುದೇ ಅಡ್ರೆಸ್ ಹಾಕಿಲ್ಲ. ಡೈರೆಕ್ಟು ವಿಷಯ ವಿವರಣೆಯನ್ನೇ ಮಾಡಿಬಿಟ್ಟಿವಿ ನಾವು. ಓಕೆನಾ? ಮಾಡಿಬಿಟ್ಟಿವಿ. ನೆಕ್ಸ್ಟು ನಮಸ್ಕಾರಗಳೊಂದಿಗೆ ಮುಗಿಸಿ ಪ್ರೀತಿಯ ಮಗ ಅಂತ ಹಾಕಿವಿ. ಕೊನೆಯಲ್ಲಿ ಏನು ಮಾಡೀವಿ, ರೈಟ್ ಸೈಡಲ್ಲಿ ಗೆ ಅಡ್ರೆಸ್ಸನ್ನು ಬರೆದಿದ್ದೀವಿ. ಅದೇ ರೀತಿ ವ್ಯವಹಾರ ಪತ್ರ ಯಾವ ರೀತಿ ಬರ್ದೀವಪ್ಪ ಅಂತಂದರೆ ರೈಟ್ ಸೈಡಿಗೆ ಸೇಮ್ ಡೇಟ್ ಹಾಕಿವಿ, ಪ್ಲೇಸ್ ಹಾಕಿಲ್ಲ. ಓಕೆನಾ? ವ್ಯವಹಾರ ಪತ್ರದಲ್ಲಿ ಪ್ಲೇಸ್ ಹಾಕಿಲ್ಲ. ನೆಕ್ಸ್ಟ್ ಏನು ಮಾಡೀವಿ, ಇಲ್ಲಿ ಯಾರಿಗೆ ಬರಿತಾ ಇದ್ದೀವಿ ಅಂಥೇಳಿ ಅಡ್ರೆಸ್ಸನ್ನು ಹಾಕಿದ್ದೀವಿ. ಗೆ ಮತ್ತು ಇಂದ ಅಂತ ಯಾವುದೇ ರೀತಿ ಮೆನ್ಷನ್ ಮಾಡಿಲ್ಲ, ಯಾಕಂತಂದರೆ ಡೈರೆಕ್ಟ್ ನಾವು ವ್ಯವಹಾರ ಮಾಡ್ತಾ ಇದ್ದೀವಿ ಅವರಿಗೆ ಅಂತ ಗೊತ್ತು. ಸೊ ಹಾಗಾಗಿ ಗೆ ಅಂತೇನೂ ಹಾಕಿಲ್ಲ. ಮತ್ತು ಯಾರಿಗೆ ಅಂಥೇಳಿ ಅವ್ರದ್ದು ಅಡ್ರೆಸ್ಸನ್ನು ನಾವಿಲ್ಲಿ ಬರೆದಿದ್ವಿ. ಮತ್ತು ಇಲ್ಲಿ ಮಾನ್ಯರೇ ಅಂಥೇಳಿ ಒಂದು ಮೆನ್ಷನ್ ಮಾಡಿದ್ದೀವಿ. ನೆಕ್ಸ್ಟ್ ವಿಷಯ ಅಂಥೇಳಿ ಇಲ್ಲಿ ಹೈಲೈಟ್ ಮಾಡಿದ್ದೀವಿ. ವಿಷಯ ಯಾವುದ್ರ ಬಗ್ಗೆ ಬರಿತಾ ಇದ್ದೀವಿ ಅಂತ ಅನ್ನೋದನ್ನು ವ್ಯವಹಾರ ಪತ್ರದಲ್ಲಿ ಹೈಲೈಟ್ ಮಾಡಿದ್ದೀವಿ. ನೆಕ್ಸ್ಟ್ ವಿಷಯವನ್ನು ವಿವರಣೆ ಮಾಡಿದ್ದೀವಿ. ಕೊನೆಯಲ್ಲಿ ಯಾರು ಬರಿತಾ ಇದ್ದೀವಿ ಅನ್ನೋದನ್ನು ಕೆಳಗಡೆ ಬರೆದೀವಿ. ಓಕೆನಾ? ಈ ರೀತಿ ಏನು ಮಾಡೀವಿ, ವ್ಯವಹಾರ ಪತ್ರವನ್ನು ಬರೆದೀವಿ. ಕಛೇರಿ ಪತ್ರ ಯಾವ ರೀತಿ ಬರ್ದೀವಪ್ಪ ಅಂತಂತಂದರೆ ನೋಡಿ, ರೈಟ್ ಸೈಡಲ್ಲಿ ಡೇಟು ಹಾಕಿವಿ, ಕೆಳಗಡೆ ಪ್ಲೇಸ್ ಹಾಕಿವಿ. ನೆಕ್ಸ್ಟ್ ಇಂದ ಯಾರು ಬರಿತಾ ಇದ್ದೀವಿ ಅನ್ನೋದನ್ನು ಹಾಕಿವಿ. ನೆಕ್ಸ್ಟ್ ಯಾರಿಗೆ ಬರಿತಾ ಇದ್ದೀವಿ ಅನ್ನೋದನ್ನು ಹಾಕಿವಿ, ಲೆಫ್ಟ್ ಸೈಡಲ್ಲಿ ಹಾಕಿದ್ದೀವಿ. ನೆಕ್ಸ್ಟ್ ಮಾನ್ಯರೇ ಅನ್ನೋದು ಕೂಡ ಹಾಕಿದ್ದೀವಿ. ಮತ್ತು ವಿಷಯ ಅಂಥೇಳಿ ಇಲ್ಲಿ ಕೂಡ ಹೈಲೈಟ್ ಮಾಡಿದ್ದೀವಿ. ನಂತರ ವಿಷಯವನ್ನು ವಿವರಣೆ ಮಾಡಿದ್ದೀವಿ. ಮಾಡಿ ಆಮೇಲೆ ಏನು ಮಾಡೀವಿ ಅಂತಂತಂದರೆ ಇಲ್ಲಿ ವಂದನೆಗಳೊಂದಿಗೆ ಅಂತ ಬರೆದು ಕೊನೆಯಲ್ಲಿ ಏನು ಮಾಡೀವಿ, ತಮ್ಮ ವಿಶ್ವಾಸಿ ಅಂಥೇಳಿ ಇಲ್ಲಿ ಬರೆದಿದ್ದೀವಿ.
ಓಕೆನಾ? ಈ ರೀತಿಯಾಗಿ ಏನು ಮಾಡಿವಪ್ಪ ಅಂತಂತಂದರೆ ಕಛೇರಿ ಪತ್ರವನ್ನು ಬರೆದೀವಿ. ಒಟ್ಟಾರೆಯಾಗಿ ಏನು ಮಾಡಿವಿ ಅಂತಂತಂದರೆ 3 ತರಹದ ಪತ್ರಗಳನ್ನು ನೋಡಿವಿ. ಮೂರರಲ್ಲಿ ಇರ್ತಕ್ಕಂಥ ವ್ಯತ್ಯಾಸ ನೋಡಿ. ಇಲ್ಲಿ ಮೇಲೆ ಯಾವ ರೀತಿ ಅಡ್ರೆಸ್ ಬರ್ದಿಲ್ಲ, ಕೊನೆಯಲ್ಲಿ ಬರ್ದೀವಿ ಗೆ ಅಡ್ರೆಸ್ಸು. ಇಲ್ಲಿ ಯಾರಿಗೆ ಬರಿತಾ ಇದ್ದೀವಿ ಅನ್ನೋದನ್ನು ಮೇಲೆ ಬರ್ದೀವಿ. ಇಲ್ಲಿ ಯಾರು ಬರಿತಾ ಇದ್ದೀವಿ, ಯಾರಿಗೆ ಬರಿತಾ ಇದ್ದೀವಿ ಅನ್ನೋದು ಎರಡು ಮೇಲೇ ಬರ್ದೀವಿ. ಅಷ್ಟು ಅಡ್ರೆಸ್ಗಳು ಏನಾಗಿವೆ, ಲೆಫ್ಟ್ ಸೈಡಲ್ಲಿನೇ ಬಂದಿದೆ. ಪ್ರತಿಯೊಂದರಲ್ಲಿಯೂ ಡೇಟ್ ಏನು ಮಾಡಿದೆ, ರೈಟ್ ಸೈಡಲ್ಲಿನೇ ಬಂದಿದೆ. ಮತ್ತು ಕೊನೆಯಲ್ಲಿ ಬರ್ತಕ್ಕಂತಹ ನಿಮ್ಮ ಪ್ರೀತಿಯ ಮಗ, ತಮ್ಮ ವಿಶ್ವಾಸಿ, ತಮ್ಮ ವಿಶ್ವಾಸಿ ಅನ್ನೋದೇನಾಗಿದೆ, ಕೆಳಗಡೆನೆ ಬಂದಿದೆ, ರೈಟ್ ಸೈಡಲ್ಲಿನೇ ಬಂದಿದೆ. ಓಕೆನಾ? ಮೂರಲ್ಲಿ ಕೂಡ ವಂದನೆಗಳೊಂದಿಗೆ, ವಂದನೆಗಳೊಂದಿಗೆ, ಇಲ್ಲಿ ನಮಸ್ಕಾರಗಳೊಂದಿಗೆ ಅಂಥೇಳಿ ರೈಟ್ ಸೈಡಲ್ಲಿ ಬಂದಿದೆ. ಈ ರೀತಿ 3 ಪತ್ರಗಳನ್ನು ನೀವು ಒಟ್ಟಾರೆಯಾಗಿ ನೋಡಿದಾಗ ನಿಮಗೆ ತಿಳಿಯುತ್ತೆ ಯಾವುದರಲ್ಲಿ ಯಾವ ರೀತಿ ವ್ಯತ್ಯಾಸ ಇದೆ, ಮೂರಲ್ಲಿ ಯಾವ ರೀತಿ ಡಿಫ್ರೆನ್ಸಸ್ ಇದ್ದಾವೆ ಅನ್ನೋದನ್ನು ನಿಮಗೆ ಗೊತ್ತಾಗುತ್ತೆ. ನೋಡಿ, ನೀವು ವ್ಯವಹಾರ ಪತ್ರ ಯಾವುದು, ವೈಯಕ್ತಿಕ ಪತ್ರ ಯಾವುದು, ಕಛೇರಿ ಪತ್ರ ಯಾವುದು ಅಂತ ಫೈಂಡ್ ಔಟ್ ಮಾಡಿಕೊಂಡು ಆ ಪ್ರಶ್ನೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ತಿಳ್ಕೊಂಡು ಪತ್ರವನ್ನು ಬರಿಬೇಕಾಗತ್ತೆ. ನಮ್ಮ ಸಂಬಂಧಿಕರಿಗೆ, ಫ್ಯಾಮ್ಲಿಗೆ, ಫ್ರೆಂಡ್ಸ್ಗೆ ಇದ್ದರೆ ಅದು ಏನಾಗುತ್ತೆ, ವೈಯಕ್ತಿಕ ಪತ್ರ ಆಗುತ್ತೆ. ಓಕೆನಾ? ನೆಕ್ಸ್ಟ್ ವ್ಯವಹಾರ ಅಂತಂದರೆ ಯಾವುದಾದ್ರೂ ಕೊಂಡುಕೊಳ್ಳೋದಾಗಲಿ ಅಥವಾ ಮಾರಾಟ ಮಾಡೋದಾಗಲಿ, ಈ ರೀತಿ ಒಂದು ಕೊಂಡುಕೊಳ್ಳೋದು, ತೆಗೆದುಕೊಳ್ಳೋದು, ಮಾರಾಟದ ಒಂದು ವ್ಯವಹಾರದ ಬಗ್ಗೆ ಇತ್ತು ಅಂತಂದರೆ ಅದು ವ್ಯವಹಾರ ಪತ್ರ ಆಗುತ್ತೆ. ಇನ್ನು ಕಛೇರಿ ಪತ್ರ ಯಾವುದಪ್ಪ ಅಂತಂದರೆ ಆಫೀಸ್ಗಳಿಗೆ, ಯಾವುದೇ ರೀತಿಯಾದಂಥ ಆಫೀಸ್ಗಳಿಗೆ ಬರ್ತಕ್ಕಂತಹ ಪತ್ರಗಳಿಗೆ ಏನಾಗುತ್ತೆ, ಆಫಿಷಿಯಲ್ ಲೆಟ್ರ್ ಆಗುತ್ತೆ. ಅಂತಂದರೆ ಈಗ ಜಿಲ್ಲಾಧಿಕಾರಿಗಳಿಗೆ ಬರೆಯೋದಾಗಲಿ, ಗ್ರಾಮ ಪಂಚಾಯತ್ಗೆ ಬರೆಯೋದಾಗಲಿ, ಮತ್ತು ತಾಲೂಕು ಆಫೀಸ್ಗೆ ಬರೆಯೋದಾಗಲಿ, ಈ ರೀತಿ ಆಫೀಸ್ಗಳಿಗೆ ಅಂತೇಳಿ ಕಚೇರಿ ಅಂತೇಳಿ ಒಂದು ವೇಳೆ ಬಂದಿದ್ದೆ ಆದರೆ ಅವಾಗ ಏನು ಮಾಡ್ಬೇಕು, ನೀವು ಕಛೇರಿ ಪತ್ರವನ್ನು ಬರಿಬೇಕಾಗತ್ತೆ, ಈ ಪ್ಯಾಟರ್ನನ್ನು ಬರಿಬೇಕಾಗತ್ತೆ. ಓಕೆನಾ? ಈ ರೀತಿ ಪ್ರಶ್ನೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದೇ ಪ್ಯಾಟರ್ನಲ್ಲಿ ನೀವು ಪತ್ರವನ್ನು ಬರೆದಿದ್ದೆ ಆದರೆ ನಿಮಗೆ 100% ಆಗಿ 5 ಮಾರ್ಕ್ಸ್ ಸಿಗುತ್ತೆ. ಇದಕ್ಕೂ 5 ಮಾರ್ಕ್ಸ್. ಈ ರೀತಿ 3 ಪ್ಯಾಟರ್ನ್ಗಳು ನಿಮಗೆ ಗೊತ್ತಿರಬೇಕು. ಓಕೆನಾ? ನೋಡಿದ್ರಲ್ಲ ಮೂರರಲ್ಲಿ ಯಾವ ರೀತಿ ವ್ಯತ್ಯಾಸ ಇದೆ ಅಂತೇಳಿ. 3 ಪತ್ರಗಳನ್ನು ಒಟ್ಟಾರೆಯಾಗಿ ನೀವು ನೋಡಿದ್ದೆ ಆದರೆ ನಿಮಗೆ 3 ಚೆನ್ನಾಗಿ ಅರ್ಥ ಆಗ್ತವೆ. ಓಕೆನಾ? ಸೊ ಇದು ನಿಮಗೆ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕಂತಂದರೆ ಕಛೇರಿ ಪತ್ರ, ವ್ಯವಹಾರ ಪತ್ರ ಎಲ್ಲ ಸೇಮೇ ಅಲ್ಲಪ್ಪ ಅಂತ ಈ ರೀತಿ ನೀವು ಅಂದ್ಕೊಂಡಿರ್ತೀರ.
ಇಲ್ಲ, ಚೇಂಜ್ ಆಗಿರುತ್ತೆ. ವೈಯಕ್ತಿಕ ಪತ್ರದಲ್ಲಿ ಕೂಡ ಅಡ್ರೆಸ್ ಇರುತ್ತೆ ಅಲ್ಲ, ಅದನ್ನು ಮ್ಯಾಲೆ ಹಾಕಿದ್ರೇನು ಕೆಳಗಾಗಿದ್ರೆ ಇಲ್ಲ. ಯಾವುದನ್ನು ಎಲ್ಲಿ ಹಾಕಬೇಕು, ಯಾವ ಪತ್ರಕ್ಕೆ ಎಲ್ಲಿ ಬರಿಬೇಕು ಅನ್ನೋದನ್ನು ಸರಿಯಾಗಿ ಇದರಲ್ಲಿ ತಿಳಿಸ್ಕೊಡಲಾಗಿದೆ. ಸೊ ಅದೇ ರೀತಿ ನೀವು ಬರಿಬೇಕು. ಅದೇ ರೀತಿ ಬರೆದಿದ್ದೆ ಆದರೆ ನಿಮಗೆ 100% ಆಗಿ 5 ಮಾರ್ಕ್ಸ್ ಸಿಗುತ್ತೆ. ಓಕೆನಾ? ಈ ರೀತಿ 3 ಪತ್ರಗಳನ್ನು ನೀವು ಒಟ್ಟಾರೆಯಾಗಿ ಇಟ್ಟು ನೋಡಿದಾಗ ನಿಮಗೇನಾಗುತ್ತೆ, ಡಿಫ್ರೆನ್ಸ್ ಗೊತ್ತಾಗುತ್ತೆ ಮತ್ತು ಬೇಗನೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಯಾವುದೇ ರೀತಿ ಕನ್ಫ್ಯೂಷನ್ ಆಗೋದಿಲ್ಲ. ಓಕೆನಾ? ಈ ರೀತಿ 3 ಪತ್ರಗಳನ್ನು ನೋಡಿ. ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ, ಯಾವುದೇ ರೀತಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋದಿಲ್ಲ. ಓಕೆನಾ? ನಿಮಗೆ ಇವು ಒಂದೊಂದು ವಿಡಿಯೋನ ಡೀಟೇಲ್ ಆಗಿ ಬೇಕಾದರೆ ಹಿಂದಿನ ವಿಡಿಯೋಗಳನ್ನು ನೋಡಿ. ಯಾಕಂತಂದರೆ ವೈಯಕ್ತಿಕ ಪತ್ರದ ಒಂದು ವಿಡಿಯೋ ಇದೆ, ವ್ಯವಹಾರ ಪತ್ರದ ಒಂದು ವಿಡಿಯೋ ಇದೆ, ಕಚೇರಿ ಪತ್ರದ ವಿಡಿಯೋ ಒಂದಿದೆ. ಅದರಲ್ಲಿ ಪ್ರತಿಯೊಂದು ಒಳಗಿಂದ ಸಬ್ಜೆಕ್ಟನ್ನು ಕೂಡ ನಾನು ಓದಿ ಹೇಳಿದ್ದೀನಿ. ಸೊ ನಿಮಗೆ ಅದು ಸಪ್ರೇಟ್ ಬೇಕಾದರೆ ಹಿಂದಿನ ವಿಡಿಯೋಗಳನ್ನು ನೋಡಿ. ಇವಾಗ ಈ ವಿಡಿಯೋ ನೋಡೋದು ಏನಕ್ಕಪ್ಪ ಅಂತಂತಂದರೆ 3 ಪತ್ರಗಳಲ್ಲಿ ಇರ್ತಕ್ಕಂಥ ವ್ಯತ್ಯಾಸ ಮತ್ತು ಅವುಗಳು ಸ್ಟೆಪ್ಪು ಯಾವ ಕ್ರಮದಲ್ಲಿ ಬರಿಬೇಕು, ಯಾವುದನ್ನು ಯಾವ ಅಡ್ರೆಸ್ಸನ್ನು ಯಾವ ಸೈಡಲ್ಲಿ ಬರಿಬೇಕು ಅನ್ನೋದನ್ನು ತಿಳ್ಕೊಳ್ಳೋದಕ್ಕಾಗಿ 3 ಲೆಟ್ರ್ಗಳನ್ನು ಒಟ್ಟಾರೆಯಾಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಓಕೆನಾ? ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಅಂತ ಅನ್ಕೋತೀನಿ. ನಿಮಗೆ ಹೆಲ್ಪ್ ಆದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.